ನಮಸ್ಕಾರ, Master of Astrology YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಪಂಚಾಂಗ ಅಂದರೆ ಐದು ಅಂಶಗಳು. ಪಂಚ ಅಂದರೆ ಐದು, ಅಂಗ ಅಂದರೆ ಅಂಶಗಳು, ಐದು ಅಂಶಗಳು. ತಿಥಿ, ನಕ್ಷತ್ರ, ವಾರ, ಯೋಗ, ಕರಣ. ಈ ಐದು ಅಂಶಗಳನ್ನು ಒಳಗೊಂಡಿರುವಂತಹ ಅಂಶವೇ ಈ ಪಂಚಾಂಗ. ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಕ್ಕಿಂತ ಮುಂಚೆ ಈ ಪಂಚಾಂಗವನ್ನು ನೋಡ್ತೇವೆ. ಈ ಪಂಚಾಂಗ ಶುದ್ಧಿಯ ದಿನದಂದು ಮಾಡುವಂತಹ ಯಾವುದೇ ಶುಭ ಕಾರ್ಯಗಳು ಯಶಸ್ಸನ್ನು ನೀಡುತ್ತವೆ ಎನ್ನುವ ನಂಬಿಕೆ. ಈ ಪಂಚಾಂಗ ಶುದ್ಧಿಯ ದಿನಗಳಂದು ಮನೆಗೆ ಪಾಯ ಹಾಕುವಂಥದ್ದು, ಗೃಹ ಪ್ರವೇಶ ಮಾಡುವುದು, ಕೊಳವೆ ಬಾವಿಯನ್ನು ಕೊರೆಸುವಂಥದ್ದು, ವಾಹನವನ್ನು ಖರೀದಿ ಮಾಡುವಂಥದ್ದು, ಮದುವೆ ನಿಶ್ಚಿತಾರ್ಥವನ್ನು ಮಾಡಿಕೊಳ್ಳುವಂಥದ್ದು, ಮದುವೆ ದಿನಾಂಕವನ್ನು ನಿಗದಿಪಡಿಸುವಂಥದ್ದು, ನಾಮಕರಣ, ಮನೆ ಖರೀದಿ, ಆಸ್ತಿ ಖರೀದಿ, ಹೊಸ ವ್ಯಾಪಾರವನ್ನು ಶುರು ಮಾಡುವಂತಹ ಯಾವುದೇ ಶುಭ ಕಾರ್ಯಗಳನ್ನು ಈ ಪಂಚಾಂಗ ಶುದ್ಧಿಯ ದಿನಗಳಲ್ಲಿ ಮಾಡುವಂಥದ್ದು ಅನುಕೂಲವಾಗಿರುತ್ತವೆ. ಈ ವಿಶ್ವವಸು ಸಂವತ್ಸರದ ಶ್ರಾವಣ ಮಾಸದಲ್ಲಿ ಅನುಕೂಲಕರವಾಗಿರುವಂತಹ ಪಂಚಾಂಗ ಶುದ್ಧಿಯ ದಿನಾಂಕಗಳನ್ನು ನೋಡೋಣ. ನೋಡಿ, ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದ ಒಂದು ಪ್ರಾರಂಭವು ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇರುತ್ತದೆ. ಈ ಶುಕ್ಲ ಪಕ್ಷದ ಸಮಯದಲ್ಲಿ ಶುಭ ಕಾರ್ಯಗಳನ್ನು ಮಾಡಲು ಅನುಕೂಲವಾಗಿರುವಂತಹ ಪಂಚಾಂಗ ಶುದ್ಧಿಯ ದಿನಾಂಕಗಳನ್ನು ನೋಡೋಣ. ಮೊದಲನೇದಾಗಿ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಪುಷ್ಯ ನಕ್ಷತ್ರ, ಪ್ರಥಮಿ ತಿಥಿ. ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ಮಕ ನಕ್ಷತ್ರ, ತೃತೀಯ ತಿಥಿ. ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ, ಹಸ್ತ ನಕ್ಷತ್ರ, ಷಷ್ಠಿ ತಿಥಿ. ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಚಿತ್ತ ನಕ್ಷತ್ರ, ಸಪ್ತಮಿ ತಿಥಿ. ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಸ್ವಾತಿ ನಕ್ಷತ್ರ, ಅಷ್ಟಮಿ ತಿಥಿ. ಎರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ, ಅನುರಾಧ ನಕ್ಷತ್ರ, ದಶಮಿ ತಿಥಿ. ಇವಿಷ್ಟು ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಹುದಾದಂತಹ ಪಂಚಾಂಗ ಶುದ್ಧಿ ದಿನಾಂಕಗಳಾಗಿವೆ. ಈ ಶುಕ್ಲ ಪಕ್ಷದಲ್ಲಿ ಚಂದ್ರ ವೃದ್ಧಿಯಾಗುತ್ತಾ ಹೋಗುತ್ತಾನೆ. ಯಾವುದೇ ಶುಭ ಕಾರ್ಯಗಳನ್ನು ಮಾಡಲು ಅನುಕೂಲವಾಗಿರುವಂತಹ ಪಕ್ಷ ಅಂತಂದರೆ ಶುಕ್ಲ ಪಕ್ಷ. ಶೂನ್ಯದಿಂದ ವೃದ್ಧಿಯಾಗುವುದರಿಂದ ಇದನ್ನು ಅಭಿವೃದ್ಧಿಯ ಸಂಕೇತ ಅಂತ ತಗೊಂತೀವಿ.
ಈ ಒಂದು ಶ್ರಾವಣ ಮಾಸದಲ್ಲಿ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಹುಣ್ಣಿಮೆ ಬರುತ್ತದೆ. ಇದನ್ನು ರಕ್ಷಾಬಂಧನ ದಿನವಾಗಿ ಆಚರಿಸ್ತೇವೆ. ಇನ್ನು ಶ್ರಾವಣ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷದಲ್ಲಿ ಪಂಚಾಂಗ ಶುದ್ಧಿ ಇರುವಂತಹ ದಿನಾಂಕಗಳನ್ನು ನೋಡುವುದಾದರೆ, ಈ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಸಮಯವು ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇರುತ್ತದೆ. ಈ ಸಮಯದಲ್ಲಿ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಧನಿಷ್ಠ ನಕ್ಷತ್ರ ಪ್ರಥಮಿ, ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಶತಭಿಷ ನಕ್ಷತ್ರ ದ್ವಿತೀಯ, ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಉತ್ತರ ಭಾದ್ರಪದ ನಕ್ಷತ್ರ ಪಂಚಮಿ ತಿಥಿ, ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ರೇವತಿ ನಕ್ಷತ್ರ ಷಷ್ಠಿ ತಿಥಿ, ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಅಶ್ವಿನಿ ನಕ್ಷತ್ರ ಸಪ್ತಮಿ ತಿಥಿ, ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಮೃಗಶಿರ ನಕ್ಷತ್ರ ದಶಮಿ ತಿಥಿ. ಇವಿಷ್ಟು ದಿನಾಂಕಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಿಕೊಳ್ಳಬಹುದು. ಕೆಲವರಿಗೆ ಶುಕ್ಲ ಪಕ್ಷದಲ್ಲಿ ಆಗದೇ ಇರುವಂಥವರು ಕೃಷ್ಣ ಪಕ್ಷದಲ್ಲಿ ಮಾಡಿಕೊಳ್ಳಬಹುದು. ಆದರೆ ಅಭಿವೃದ್ಧಿ ಅನ್ನುವಂತಹ ವಿಚಾರವನ್ನು ನಾವು ತೆಗೆದುಕೊಂಡಾಗ ಕೃಷ್ಣ ಪಕ್ಷ ಶ್ರೇಷ್ಠವಾಗಿರುತ್ತದೆ. ಈ ಕೃಷ್ಣ ಪಕ್ಷದಲ್ಲಿ ದಶಮಿವರೆಗೆ ಮಾತ್ರವೇ ಪಂಚಾಂಗ ಶುದ್ಧಿಯನ್ನು ಪರಿಗಣಿಸ್ತೇವೆ. ಏಕೆಂದರೆ ಕೃಷ್ಣ ಪಕ್ಷದ ದಶಮಿಯ ನಂತರ ಚಂದ್ರನು ಬಲಹೀನನಾಗುತ್ತಾ ಶೂನ್ಯಕ್ಕೆ ಪ್ರವೇಶಿಸುತ್ತಿರುತ್ತಾನೆ. ಅಮಾವಾಸ್ಯೆ ಶುರುವಾಗುವಂತಹ ಹಿಂದಿನ ಐದು ದಿನಗಳು ಶುಭ ಕಾರ್ಯಗಳನ್ನು ಮಾಡದೇ ಇರುವುದು ಉತ್ತಮವಾಗಿರುತ್ತದೆ. ಇವಿಷ್ಟು ಶ್ರಾವಣ ಮಾಸದಲ್ಲಿ ಮಾಡಿಕೊಳ್ಳಬಹುದಾದಂತಹ ಪಂಚಾಂಗ ಶುದ್ಧಿ ದಿನಾಂಕಗಳಾಗಿವೆ. ಮುಂದಿನ ಸಂಚಿಕೆಯಲ್ಲಿ ಭಾದ್ರಪದ ಮಾಸದ ಬಗ್ಗೆ ತಿಳಿಯೋಣ. ಜ್ಯೋತಿಷಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವಿಚಾರಗಳಿಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.